ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಕೊಡಿ, ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವತ್ತು ಬಂದುಬಿಟ್ಟು ಇವಾಗ ಒಂದು ಆಲ್ಮೋಸ್ಟ್ ಆಲ್ blouse ಫಿನಿಶಿಂಗ್ ಆಗ್ತಾ ಬಂತು. ಇವಾಗ ಕಟೋರಿ blouse ಇದು ಸೈಡ್ ಫಿಟ್ಟಿಂಗ ಮತ್ತು ಒಂದು ಡೋರಿನ ರೆಡಿ ಮಾಡ್ಕೋಬೇಕು. ಇವಾಗ ಲಟ್ಕನ್ ಸಿಂಪಲ್ ಆಗಿರ್ತಕ್ಕ ಒಂದು ಲಟ್ಕನ ಮಾಡಿ ಇದಕ್ಕೆ ಅಟ್ಯಾಚ್ ಮಾಡಬೇಕು. ಇವಾಗ ಹಾಂ blouse ಜಾಸ್ತಿ ಮನೆ ಕೆಲಸದೊಂದಿಗೆ ಜಾಸ್ತಿ ಬ್ಲೌಸ್ನ ಯಾವ ರೀತಿಯಾಗಿ stitching ಮಾಡೋದು ಅಂತೇಳಿ ಹೇಳ್ಕೊಡ್ತಾ ಇದ್ದೀನಿ. ನಾನು ಯಾವ ರೀತಿಯಾಗಿ ಮನೆ ಕೆಲಸದೊಂದಿಗೆ ಆಲ್ರೆಡಿ ಹಲವಾರು ವಿಡಿಯೋ ಒಳಗೆ ಕೆಲಸದ ಜೊತೆಗೆ ನಾನು ಲಾಗ್ ಜೊತೆಗೆ ಮತ್ತು ಕಟಿಂಗ್ ಮತ್ತು stitching ಯಾವ ರೀತಿಯಾಗಿ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಒಂದು ಬ್ಲೌಸ್ನ ಫಿನಿಶಿಂಗ್ ಮಾಡಿ ಒಂದಿಷ್ಟು ಬ್ಲೌಸ್ನ ಏನೋ ಕಟಿಂಗ್ ಮಾಡಿಡಬೇಕು ನಾಳೆಗೆ stitching ಮಾಡ್ಲಕ್ಕ. ಇವಾಗ ಟೈಮ್ ಬಂದು ನಾಲ್ಕೂವರೆ ಆಗೈತಿ. ಇದನ್ನ ಮುಗಿಸಿ ಒಂದು ಸ್ವಲ್ಪ ಬ್ಲೌಸ್ನ ಕಟಿಂಗ್ ಮಾಡೋ ಅಷ್ಟರಲ್ಲಿ ಮತ್ತೆ ಸಂಜೆ ಕೆಲಸ ಮಾಡ್ಲಕ್ಕ ಸ್ಟಾರ್ಟ್ ಮಾಡೋದಾಗ್ತೈತಿ. ಹೀಗಾಗಿ ಆದಷ್ಟು ಎಲ್ಲರೂ ಕೂಡ ಸ್ಕಿಪ್ ಮಾಡದೆ ಪ್ರತಿಯೊಂದು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ ನಮ್ಮ ಚಾನಲ್ಗೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಇವಾಗ ಈ ಒಂದು ಬ್ಲೌಸ್ನ ಕಂಪ್ಲೀಟಾಗಿ ಮಾಡ್ತೀನಿ. ಇವಾಗೆಲ್ಲ stitching ಮಾಡೋದು ಕಂಪ್ಲೀಟ ಆಗೈತಿ. ಇವಾಗ ಸೈಡ ಫಿಟ್ಟಿಂಗ್ ಲೈನ ಮತ್ತು ಡೋರಿ ಇಷ್ಟು ಅಟ್ಯಾಚ್ ಮಾಡಿದ್ರೆ ಈ ಒಂದು blouse ಕಂಪ್ಲೀಟ್ ಆಯಿತು. ಹಾಗೆ ಇವಾಗ ಈ ಬ್ಲೌಸನ್ನ ನಾನು ಫಿನಿಶಿಂಗ್ ಮಾಡ್ತಾಯಿದ್ದೀನಿ. ಇವತ್ತು ಇಲ್ಲ ಅಂತಂದ್ರೂ ಒಂದು ಎರಡು ಬ್ಲೌಸ್ನ stitching ಮಾಡಿ ಒಂದು ಮೂರು ಬ್ಲೌಸ್ನ ನಾನು ಕಟಿಂಗ್ ಮಾಡಿ ಇಟ್ಟೆ. ಯಾಕಂತಂದರೆ ಇವತ್ತೊಂದು ಸ್ವಲ್ಪ ಮನೆ ಕೆಲಸ ಜಾಸ್ತಿ ಇತ್ತು. ಹೀಗಾಗಿ ನಾವು tailoring ಮಾಡ್ತಾಯಿದ್ದೀವಿ, ಅರ್ಜೆಂಟ್ ಬ್ಲೌಸ್ನ ಕೊಡಬೇಕು ಅಂತಂದರೆ ಇವಾಗ ಮೊದಲೇ ಕಸ್ಟಮರ್ಸ್ ಏನು blouse ಕೊಟ್ಟಿರ್ತಾರಲ್ಲ, ಆದಷ್ಟು ನಾವು ಜಲ್ದಿನ ಬ್ಲೌಸ್ನ ಫಿನಿಶಿಂಗ್ ಮಾಡಿ ಕೊಡ್ಲಿಕ್ಕೆ ಟ್ರೈ ಮಾಡಬೇಕು. ಇವತ್ತು ಹಾಕಿರ್ತಕ್ಕಂಥ ಬ್ಲೌಸ್ನ ಮುಂದೆ ಹೊಲಿಲಕ್ಕೆ ಬಂದಿತ್ತು ಅಂಥೇಳಿ ನಾವು ಬಿಟ್ಟು ಹಾಗೆ ಪೆಂಡಿಂಗ್ ಇಟ್ಕೊಂಡ್ವಿ ಅಂತಂದರೆ ಒಮ್ಮೆ ಎಲ್ಲ blouse ಅರ್ಜೆಂಟಾಗಿ ಕೊಡ್ಬೇಕಂಥೇಳಿ ಬಂದಿರ್ತಾವೆ. ಹೀಗಾಗಿ ಎಲ್ಲ ಕೂಡ ಪೆಂಡಿಂಗ್ ಆಯಿತು ಅಂತಂದರೆ ನಮಗೆ ಕೂಡ stitching ಮಾಡುವಾಗ ಟೆನ್ಷನ್ ಆಗಿಬಿಟ್ಟಿರ್ತೈತಿ. ಹೀಗಾಗಿ ನಾವು ಇವಾಗ ಹಳ್ಳಿಯೊಳಗಾಗಲಿ ಸಿಟಿ ಒಳಗಾಗಲಿ ಹೆಣ್ಮಕ್ಳು ಅಂತಂದ್ರೆ ಮನೆ ಕೆಲಸ ಮಕ್ಕಳನ್ನ ನೋಡಿಕೊಂಡು stitching ಮಾಡಬೇಕು ಅಂತಂದ್ರೆ ಒಂದು ಸ್ವಲ್ಪ ಟೈಮಿಂಗ್ ಜಾಸ್ತಿ ಬೇಕಾಗ್ತೈತಿ.
ಹೀಗಾಗಿ ಮುಂಜಾನೆ ಟೈಮ್ ಒಳಗೆ ನಾವು ಪ್ರತಿ ವಿಡಿಯೋ ಒಳಗೂ ನಾನು ಹೇಳಿ ಹೇಳ್ತೀನಿ, ಬೇಗನೆ ಎದ್ದು ನಾವು ಕೆಲಸ ಕಂಪ್ಲೀಟ್ ಆದಷ್ಟು ನಾವು ಹತ್ತು ಗಂಟೆ ಒಳಗಾಗಿ ಕೆಲಸ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ಆದಷ್ಟು ನಾವು ಮೊದಲಿಗೆ ಇವತ್ತು ಹೊಲ್ತಕ್ಕಂಥ blouse ಏನದಾವಲ್ಲ ನಾವು ಮೊದಲಿಗೆ ಪ್ರಿಪೇರ್ ಮಾಡಿಕೊಂಡು ಸ್ವಲ್ಪ ಸಂಜೆ ಟೈಮ್ ಒಳಗೂ ಫ್ರೀ ಇದ್ದಾಗ ನಾವು ಆ blouse ಕಟಿಂಗ್ ಮಾಡಿ ಇಟ್ಟಿದ್ವಿ ಅಂತಂದ್ರೆ ನಾವು ಕೆಲಸ ಮುಗಿಸ್ಕೊಂಡ ನಂತರ ನಾವು stitching ಮಾಡ್ಲಿಕ್ಕೆ ಅನುಕೂಲ ಆಗ್ತೈತಿ. ಮತ್ತು ನಾವು ಯಾವುದಾದ್ರೂ ಹೊಸ blouse ಬಂದಿದ್ವು ಅಂತಂದ್ರೆ ಆ ಫಸ್ಟ್ ಟೈಮ್ ಕಸ್ಟಮರ್ಸ್ ನಮ್ಮ ಹತ್ರ ಬ್ಲೌಸ್ನ ಸ್ಟಿಚ್ ಮಾಡ್ಲಾಕ ಕೊಟ್ಟಿದ್ರು ಅಂತಂದರೆ ಎಲ್ಲ ಮತ್ತು ಬಾಡಿ ಮೆಜರ್ಮೆಂಟ್ ಎಲ್ಲ ತೊಗೊಂಡು ಸ್ವಲ್ಪ blouse ಕಟಿಂಗ್ ಮಾಡಬೇಕಾಯ್ತು ಅಂತಂದ್ರೆ ಟೈಮ್ ಹಿಡಿತೈತಿ. ಹೀಗಾಗಿ ಆಲ್ರೆಡಿ ನಾವು ಕಟಿಂಗ್ ಮಾಡಿ ಇಟ್ಟಿದ್ವಿ ಅಂತಂದ್ರೆ ಕೆಲಸ ಮುಗಿಸ್ಕೊಂಡಾದ ನಂತರ ನಾವು ಡೈರೆಕ್ಟಾಗಿ stitching ಮಾಡ್ಲಿಕ್ಕೆ ಕೂತ್ಕೊಳ್ಳೋಕೆ ನಡಿತೈತಿ. ಆಮೇಲೆ ಕಟಿಂಗ್ ಮಾಡಿ stitching ಮಾಡೋದಂತಂದ್ರೆ ಒಂದು ಸ್ವಲ್ಪ ಬೇಸ್ರ ಅನ್ನಿಸ್ತೈತಿ. ಹೀಗಾಗಿ ನಾನು ಯಾವಾಗ ಟೈಮ್ ಸಿಗುತ್ತಲ್ಲ ಸಂಜೆ ಟೈಮ್ ಒಳಗದು ನಾಳೆ ಹೊಲ್ತಕ್ಕಂಥವು ಏನು blouse ಇರ್ತಾವಲ್ಲ ಅವನ್ನ ಸ್ವಲ್ಪ ನಾನು ಪ್ರಿಪೇರ್ ಮಾಡಿ ಕಟಿಂಗ್ ಮಾಡಿ ಇಟ್ಟಿರ್ತೀನಿ. ಹಾಗೆ ಕೆಲವೊಂದಿಷ್ಟು blouse ಏನು ಫಿನಿಶಿಂಗ್ ಮಾಡಿರ್ತೇನಲ್ಲ ಅವನು ಹುಕ್ಸ್ ಹಚ್ಚೋದು ಮತ್ತು ಕೈವಲಿ ಹಾಕೋದು ಏನಿತ್ತು ಅಂತಂದ್ರೆ ಅದನ್ನೂ ಕೂಡ ನಾನು ಮುಗಿಸಿಟ್ಟಿರ್ತೀನಿ. ಯಾಕಂತಂದ್ರೆ ಇವಾಗ ನಾವು stitching ಮಾಡಿ ಇಟ್ಟಿರ್ತೀವಿ ಬ್ಲೌಸ, ಬಟ್ ಅದಕ್ಕೆ ಹುಕ್ಸು ಏನೂ ಮಾಡಿರಂಗಿಲ್ಲ. ಬೇರೆ ಒಂದು ಬ್ಲೌಸ್ನ ನಾವು stitching ಮಾಡ್ಲಾತಿರ್ತೀವಿ. ಆ ಟೈಮ್ ಒಳಗೆ ಯಾರೋ ಕಸ್ಟಮರ್ ಬಂದು ಅರ್ಜೆಂಟ್ ಐತ್ರಿ ನಾ blouse ಕೊಡಿ ಅಂತಂದರೆ ಇವಾಗ stitching ಮಾಡ್ತಕ್ಕಂಥ ಬ್ಲೌಸ್ನ ಬಿಟ್ಬಿಟ್ಟು ಆ blouse ಹುಕ್ ಹಚ್ಚೋದು, ಕೈವಲಿ ಹಾಕೋದು ಮಾಡ್ಕೊತ ಕೂತ್ಕೊಂಡು ಬಿಡ್ತೀವಿ. ಹೀಗಾಗಿ ನಮ್ಗೆ ಮತ್ತು ಬ್ಲೌಸ್ನ ನಮ್ಗೆ stitching ಮಾಡ್ಲಿಕ್ಕೆ ಇಂಟ್ರೆಸ್ಟ ಬರಂಗಿಲ್ಲ. ಹೀಗಾಗಿ ಆದಷ್ಟು ನಾವು blouse ಫಿನಿಶಿಂಗ್ ಆದ ನಂತರ ಆ ಬ್ಲೌಸ್ಗೆ ಏನೇನು ಮಾಡಬೇಕೆಲ್ಲ ಕಂಪ್ಲೀಟ್ ಮಾಡಿ ಇಟ್ಟಿದ್ವಿ ಅಂತಂದ್ರೆ ನಮ್ಗೆ ಅನುಕೂಲ ಅನಿಸ್ತೈತಿ. ಯಾಕಂತಂದ್ರೆ ನಮ್ಗೆ ಇದೇ ರೀತಿಯಾಗಿ ರೂಢಿಯಾಗಿಬಿಟ್ಟೈತಿ. ಹೀಗಾಗಿ ನಾನು ಆದಷ್ಟು blouse ಮುಗೀತು ಅಂತಂದ್ರೆ ಅದಕ್ಕೆ ಹುಕ್ಸು ಎಲ್ಲ ಏನು ಮಾಡಬೇಕಲ್ಲ ಎಲ್ಲ ಕಂಪ್ಲೀಟ್ ಮಾಡಿ ನಾನು ಆ ಕಸ್ಟಮರ್ಸ್ ಕವರ್ ಒಳಗೆ ಹಾಕಿ ರೆಡಿ ಮಾಡಿ ಇಟ್ಬಿಟ್ಟಿರ್ತೀನಿ. ಯಾಕಂತಂದ್ರೆ ಇದು ನನ್ಗೆ ಈಸಿ ಅನಿಸ್ತದ. ಹೀಗಾಗಿ ನೆಕ್ಸ್ಟ್ ಒಂದು blouse ಹೊಲಿಬೇಕಾದ್ರು ಅಂತಂದ್ರೆ ಮೊದಲಿಗೆ blouse ಹೊಲ್ದೀವಿ ಏನಾದ ರೆಡಿ ಮಾಡಬೇಕು ಅಂತೇಳಿದೆ ನಮ್ಮ ತಲೆ ಒಳಗೆ ಇರ್ತೈತಿ. ಮೊದಲಿಗೆ ಅದು ಮುಗಿಸ್ಬಿಟ್ವಿ ಅಂತಂದ್ರೆ ನಮ್ಗೆ ಏನೂ ಟೆನ್ಷನ್ ಇರೋಂಗಿಲ್ಲ. ಆದಷ್ಟು ನಾವು ಒಂದೇ ಮೆಜರ್ಮೆಂಟ್ blouse stitching ಮಾಡ್ಲಾಕ ಕೊಟ್ಟಿದ್ರು ಅಂತಂದ್ರೆ ಹಳ್ಳಿ ಅಂತಂದ್ರೆ ಜಾಸ್ತಿ ಡೈಲಿ ವೇರ್ಗಾಗಿ ನಾರ್ಮಲ್ ಬ್ಲೌಸ್ನ stitching ಮಾಡ್ಲಾಕ ಕೊಟ್ಟಿರ್ತಾರೆ. ಹೀಗಾಗಿ ನಾವು ಒಂದೇ ಬಾಡಿ ಮೆಜರ್ಮೆಂಟ್ ಇತ್ತು ಅಂತಂದ್ರೆ ನಾವು ಒಂದೇ ಸರ್ತಿ ಮೂರು ಅಥವಾ ನಾಲ್ಕು ಬ್ಲೌಸ್ನ ಆರಾಮಾಗಿ ನಾವು ಕಟಿಂಗ್ ಮಾಡ್ಬೋದು. ಮಾಡಿದ್ವಿ ಅಂತಂದ್ರೆ ನಮಗೆ ಹೊಲಿಲಾಕ ಈಸಿ ಅನಿಸ್ತೈತಿ. ಅಂದರೆ ಟೈಮಿಂಗ್ ಸೇವ್ ಆಗಿಬಿಟ್ಟಿರ್ತೈತಿ. ಇವಾಗ ಮಾರ್ನಿಂಗ್ ಟೈಮ್ ಒಳಗೆ ನಾವು ಮೊದಲನೇ ದಿನ blouse ಕಟಿಂಗ್ ಮಾಡೇ ಇಟ್ಟಿಲ್ಲ, ಇವತ್ತು ಕಟಿಂಗು ಮಾಡಬೇಕು, ವಿತ್ ಅದ್ರ ಜೊತೆ stitching ಮಾಡಬೇಕು. ಬೇಗ ಕೆಲಸ ಮುಗಿಸ್ಕೊಂಡು ನಾವು ಒಂದೇ ಮೆಜರ್ಮೆಂಟ್ blouse ನಿಮಗೆ ಮೂರು ನಾಲ್ಕು ಜಾಸ್ತಿ ಆಗುತ್ತೆ ಅಂತಂದರೆ ಎರಡು blouse ಆದರೂ ಆರಾಮಾಗಿ ನಾವು ಕಟಿಂಗ್ ಮಾಡ್ಬೋದು. ಅಂತಂದರೆ ಒಂದೇ ಸೇಮ್ ಮೆಜರ್ಮೆಂಟ್ ಸ್ಲೀವು ಮತ್ತು ಒಂದೇ ಮೆಜರ್ಮೆಂಟ್ blouse ಇದ್ವು ಅಂತಂದ್ರೆ ಒಂದೇ ಸರ್ತಿ ಕಟಿಂಗ ಮಾಡ್ಬೋದು. ಇವಾಗ ನೋಡ್ತಾ ಇರ್ಬೋದು, ಇವು ಒಬ್ಬರೇ ಒಂದೇ ಮೆಜರ್ಮೆಂಟಿನ blouse ಏನೈತಲ್ಲ ಎಂಟು ಬ್ಲೌಸ್ನ ಹಾಕಿದ್ರು.
ಹಾಗೆ ಏನು ನಮ್ಗೆ ಅಳತೆ ಬ್ಲೌಸ್ ಏನು ಕೊಟ್ಟಾರಲ್ಲ ಅದು ಸ್ವಲ್ಪ ಸರಿಯಾಗಿ ಕೂತ್ಕೊಂಡಿಲ್ಲ, ಒಂದು ಸ್ವಲ್ಪ ಇಂಪ್ರೂವ್ ಮಾಡಿ stitching ಮಾಡಿ ಅಂತ ಹೇಳಿದರು. ಹೀಗಾಗಿ ಇವತ್ತು ನಾನು ನಾ ನಾಳೆಗೆ ಒಂದೆರಡು ಬ್ಲೌಸನ್ನ stitching ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ನಾನು ಎರಡನ್ನೂ ಒಂದೇ ಸರ್ತಿ ನಾವು ಎರಡು ಬ್ಲೌಸನ್ನ ಕಟಿಂಗ್ ಮಾಡಬೇಕು ಅಂತಂದ್ರೆ ನಾನು ಜಾಸ್ತಿ ಕೆಳಗಡೆ ಕೂತ್ಕೊಂಡು ಬ್ಲೌಸ್ನ ಕಟಿಂಗ್ ಮಾಡ್ತೀನಿ. ಇವಾಗ ನಾನು ಮಷಿನ್ ಮೇಲೆ ಕೂತ್ಕೊಂಡು ಕಟಿಂಗ್ ಮಾಡೋದ್ರಿಂದ ನಾನು ಒಂದೊಂದೇ ಇದನ್ನೇ ಕಟಿಂಗ್ ಮಾಡ್ತಾಯಿದ್ದೀನಿ. ಏನಕ್ಕಂತಂದರೆ ನನ್ನ ಮಗ ಆಟ ಆಡ್ಲಕತ್ತಿದ್ದಲ್ಲ, ಹೀಗಾಗಿ ಕಟಿಂಗ್ ಮಾಡ್ಲಕ್ಕ ಬಿಡೋದಿಲ್ಲ ಅವ. ಯಾಕಂತಂದ್ರೆ ಕತ್ರಿ ಆದರೂ ಒಯ್ತಾನೆ, ಇರ್ಲಿಕ್ಕಂದ್ರೆ ಚಾಕ್ ಪೀಸ್ ಒಯ್ದು ಬಿಡ್ತಾನೆ, ಇಲ್ಲ ಅಂತಂದ್ರೆ ಆ ಬ್ಲೌಸ್ ಪೀಸ್ ಎತ್ತ ಎತ್ಕೊಂಡು ಹೋಗಿಬಿಡ್ತಾನೆ. ಹೀಗಾಗಿ ಏನು ಬೇಡ ಬೇಡ ಅಂಥೇಳಿ ನಾನು ಅವನು ಮಲ್ ಡೇ ಟೈಮ್ ಒಳಗಂತೂ ಮಲ್ಗಂಗಿಲ್ಲ. ಸಂಜೆ ಟೈಮ್ ಒಳಗೆ ಮಲ್ಕೊಂಡಿದ್ದ ಅಂತಂದ್ರೆ ಒಂದೇ ಬ್ಲೌಸ್ ಮೆಜರ್ಮೆಂಟ್ ಇದ್ದು ಅಂತಂದ್ರೆ ಎರಡು ಮೂರು ಈ ರೀತಿಯಾಗಿ ಬ್ಲೌಸ್ನ ನಾನು ಕಟಿಂಗ್ ಮಾಡ್ತೀನಿ, ಒಂದೇ ಸರ್ತಿ ಕಟಿಂಗ್ ಮಾಡ್ತೀನಿ. ಇವಾಗ ಮಷಿನ್ ಮೇಲೆ ಅವನು ಕೆಳಗಡೆ ಆಟ ಆಡ್ಲಾತಿದ್ದ, ಮಷಿನ್ ಮೇಲೆ ಕೂತ್ಕೊಂಡು ನಾನು ಬ್ಲೌಸ್ನ ಕಟಿಂಗ್ ಮಾಡ್ಲಾಕತ್ತೀನಿ. ಇವಾಗ ಆಲ್ರೆಡಿ ಮೊದಲನೇ ಬ್ಲೌಸ್ ಏನೈತಲ್ಲ ಇವಾಗ ಫಿನಿಶಿಂಗ್ ಮಾಡಿ ಟೈಮ್ ಬಂದು ನಾಲ್ಕೂವರೆ ಆಗಿಬಿಟ್ಟಿತ್ತು. ಈ ಒಂದೆರಡು ಬ್ಲೌಸ್ನ ಕಟಿಂಗ್ ಮಾಡಿಬಿಟ್ಟು ಸಂಜೆ ಮನೆ ಕೆಲಸನ ಕಂಟಿನ್ಯೂ ಮಾಡಬೇಕು. ಮತ್ತು ನಾಳೆಗೆ stitching ಮಾಡ್ಲಾಕ ಬೇಕು ಅಂಥೇಳಿ ಇವಾಗ ಎಲ್ಲ ಕಟಿಂಗ್ ಮಾಡಿಟ್ಟು ಪ್ರಿಪೇರ್ ಮಾಡಿ ಇಡ್ಲಾಕತ್ತಿದ್ನಿ. ಯಾಕಂತಂದರೆ ಈಜಿ ಅನಿಸ್ತತಿ ಮತ್ತು ನಮಗೂ ಕೂಡ ಆರಾಮಾಗಿ ನಾವು ಮಾರನೇ ದಿನ ಕಟಿಂಗ್ ಮಾಡ್ಬೋದು. ಈ ರೀತಿಯಾಗಿ ನಾನು ಯಾವುದೇ ರೀತಿಯಾಗಿ ಆದಷ್ಟು ಬ್ಲೌಸ್ನ ನಾನು ಬೇಗನೆ ನಾನು ಫಿನಿಶಿಂಗ್ ಮಾಡಿ ಕೊಡ್ಲಾಕ ಟ್ರೈ ಮಾಡ್ತೀನಿ. ಯಾಕಂತಂದ್ರೆ ಒಬ್ಬರು ಕಸ್ಟಮರ್ಸ್ ಅರ್ಜೆಂಟಾಗಿ ಬೇಕು ಅಂಥೇಳಿ ತಂದು ಹಾಕಿದ್ರು ಅಂತಂದರೆ ಇನ್ನೊಬ್ರು ತಂದು ಹಾಕೋ ಅಷ್ಟರಲ್ಲಿ ಅವನ್ನ ಬ್ಲೌಸ ಕಟಿಂಗ್ ಮಾಡಿ ಒಂದು ಅರ್ಧ ಬ್ಲೌಸ್ನಾದರೂ ನಾನು ಕಂಪ್ಲೀಟ್ ಮಾಡಿಬಿಟ್ಟಿರ್ತೀನಿ. ಯಾಕಂತಂದ್ರೆ ಯಾವುದೋ ಒಂದು ಊರ ಒಳಗಾಗಿರ್ಬೋದು, ಜಾತ್ರೆ ಆಗಿರಬಹುದು, ಹಾಗೆ ಹಬ್ಬ ಆಗಿರಬಹುದು, ಮತ್ತು ಮದುವೆ ಸೀಸನ್ ಬಂದುಬಿಡ್ತಾವೆ. ಹೀಗಾಗಿ ಈಗ ಒಂದು ಬ್ಲೌಸ್ನ ನಾವು ಹೊಲಿಯೋ ಅಷ್ಟರಲ್ಲಿ ಅರ್ಜೆಂಟಾಗಿ ಬ್ಲೌಸ್ನ ನಮ್ಗೆ stitching ಮಾಡಿಕೊಡಿ ಅಂಥೇಳಿ ಬಂದುಬಿಟ್ಟಿರ್ತಾರೆ. ಹೀಗಾಗಿ ಆ ಟೈಮ್ ಒಳಗೆ ನಾವು ಇವು ಎಲ್ಲನೂ ಪೆಂಡಿಂಗ್ ಆಗಿಬಿಡ್ತಾವೆ. ಆದಷ್ಟು ನಾವು ಡೈಲಿ ಆದಷ್ಟು ನಾವು ನಾ ಇಲ್ಲ ಅಂತಂದ್ರೆ ಇವಾಗ ಮನೆ ಕೆಲಸ ಬೇಗ ಮುಗಿಸ್ಕೊಂಡ್ವಿ ಅಂತಂದ್ರೆ ಆರಾಮಾಗಿ ಏಳರಿಂದ ಎಂಟು ಬ್ಲೌಸು ನಾರ್ಮಲ್ ಇದ್ವು ಅಂತಂದ್ರೆ ಆರಾಮಾಗಿ ಮುಗಿಸ್ಬೋದು ಅಂತ ನಾನು ಹೇಳ್ತೀನಿ. ಯಾಕಂತಂದ್ರೆ ನಾನು ಪ್ರಾಕ್ಟಿಕಲಾಗಿ ನಿಮಗೆ ಕಟಿಂಗ್ ಮಾಡಿ ಬ್ಲೌಸ್ ಫಿನಿಶಿಂಗ್ ಒಂದೇ ಡೇ ಟೈಮ್ ಒಳಗೆ ತೋರಿಸ್ಬೇಕು ಅಂತಂದ್ರೆ ನನ್ನ ಮಗ ಸಣ್ಣ ಅದಾನಲ್ಲ, ಹೀಗಾಗಿ ಅವನ ಜೊತೆಗೆ ನಾನು ಜಾಸ್ತಿ ಒಂದು ಎರಡು ಮೂರು ಬ್ಲೌಸ್ ಇಷ್ಟೇ stitching ಮಾಡೋದು. ಬಟ್ ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ ಮತ್ತು ಮನೆ ಕೆಲಸ ಮುಗಿಸ್ಕೊಂಡು ಆರಾಮಾಗಿ ನಾವು ಸಂಜೆ ಅನ್ನೋ ಅಷ್ಟರಲ್ಲಿ ಜಸ್ಟ್ ನಾವು ನಾರ್ಮಲ್ ಬ್ಲೌಸ್ ಹೇಳ್ತಿರೋದು ಆರಾಮಾಗಿ ಎಣ್ಣು ಏಳರಿಂದ ಎಂಟು ಬ್ಲೌಸ್ ಆರಾಮಾಗಿ ಮುಗಿಸ್ಬೋದು.
ಲೈನಿಂಗ್ blouse ಇದ್ದಾವೆ ಅಂತಂದ್ರೆ ಅವನು ಕೂಡ ನಾವು ಜಾಸ್ತಿ stitching ಮಾಡ್ಬೋದು. ಕೆಲವೊಬ್ರು ಹೇಳ್ತಾರೆ ನಮಗೆ ಒಂದು ಅಥವಾ ಎರಡು blouse ಮುಂದೆ stitching ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಯಾಕಂತಂದರೆ ನಾವು ಮೊದಲಿಗೆ ಒಂದು ಸ್ವಲ್ಪ ಕಟಿಂಗ್ ಮಾಡಿ ಇಟ್ಕೊಳ್ಳೋದು. ಯಾಕಂತಂದ್ರೆ ಒಂದು ಸ್ವಲ್ಪ ಸ್ಟಾರ್ಟಿಂಗ್ tailoring ಮಾಡೋರಾಗಿದ್ರೆ ಮೆಜರ್ಮೆಂಟ್ ತೊಗೊಂಡು stitching ಅಳತೆ ತೊಗೊಂಡು stitching ಮಾಡ್ಬೇಕು, ಕಟಿಂಗ್ ಮಾಡಿ stitching ಮಾಡಬೇಕು ಅಂತಂದ್ರೆ ಒಂದು ಸ್ವಲ್ಪ ಟೈಮಿಂಗ್ ತೊಗೊಂಡೇ ತೊಗೊಳ್ತೈತಿ. ಹೀಗಾಗಿ ಆರಾಮ್ ಸ್ಟಾರ್ಟಿಂಗ್ tailoring ಮಾಡೋರಾಗಿದ್ದರೆ ಆರಾಮಾಗಿ ಮೂರಿಂದ ನಾಲ್ಕು blouse ಅಂತೂ ಮುಗಿಸ್ಕೋಬೋದು ಮನೆ ಕೆಲಸದ ಜೊತೆಗೆ. ಅಂದರೆ ಮುಂಜಾನೆ ಕೆಲಸ ಬೇಗ ಮುಗಿಸ್ಕೊಂಡು ಸಂಜೆ ಒಂದು ಮೂರು ಗಂಟೆ ಒಳಗಾಗಿ ನಾವು ಆರಾಮಾಗಿ ಒಂದು ಮೂರು ಬ್ಲೌಸ್ನ stitching ಮಾಡ್ಬೋದು. ಆಮೇಲೆ ಸಂಜೆ ಟೈಮ್ ಒಳಗೆ ಒಂದು ಆರಾಮಾಗಿ ನಾವು ಮನೆ ಕೆಲಸ ಮಾಡಿಕೊಂಡು ಲೈನಿಂಗ್ blouse ಹೇಳ್ತಿರೋದು ನಾಲ್ಕು ಬ್ಲೌಸ್ನ ಆರಾಮಾಗಿ ಮುಗಿಸ್ಬೋದು. ಮತ್ತು ಇವಾಗ ಬ್ಯಾಕ್ ನೆಕ್ ಡಿಸೈನ್ ಇದಾವೆ, ಸ್ಲೀವ್ ಡಿಸೈನ್ ಇದಾವೆ, ಈ ರೀತಿ blouse ಇದ್ವು ಅಂತಂದ್ರೆ ಡೈಲಿ ನಾನಂತೂ ಎರಡು ಬ್ಲೌಸ್ನ ಸ್ಟಿಚ್ ಮಾಡ್ತೀನಿ. ಯಾಕಂತಂದ್ರೆ ಒಂದು ಸ್ವಲ್ಪ ಡಿಸೈನ್ ಬ್ಲೌ ಲೇಟ್ ಹಿಡಿತಾವಲ್ಲ, ಹೀಗಾಗಿ ಬ್ಲೌಸ್ನ ನಾನು ಅಟ್ಲೀಸ್ಟ್ ಒಂದು ಡೈಲಿ ಎರಡು blouse ಅಂತೂ ಆರಾಮಾಗಿ ನಾವು ಮುಗಿಸ್ಬೋದು. ಹಾಗೆ ಪ್ರಾಕ್ಟೀಸ್ ಮಾಡ್ತಾ ನಾವು tailoring ಒಳಗೆ ಒಂದು ಸ್ವಲ್ಪ ನಮಗೆ ಕೈ ಕೂತ್ಕೊಳ್ತು ಅಂತಂದರೆ, ಜಾಸ್ತಿ ದಿನ ನಾವು stitching ಮಾಡಿ ಕೈ ಕೂತ್ಕೊಳ್ತು ಅಂತಂದ್ರೆ blouse ಏನದಾವಲ್ಲ ಪಟ ಪಟ ಬೇಗನೆ ಮುಗಿಸ್ಬೋದು. ಯಾಕಂತಂದ್ರೆ ನಮ್ಗೆ ಟೆನ್ಷನ್ ಇರೋಂಗಿಲ್ಲ. ಸ್ಟಾರ್ಟಿಂಗ್ ಏನು tailoring ಮಾಡೋರು ಕಲಿತಾ ಇರ್ತಾರಲ್ಲ, ಯಾಕಂತಂದ್ರೆ ಅವ್ರಿಗೆ ಹೊರಗಡೆ blouse ಕಸ್ಟಮರ್ಸ್ ಬ್ಲೌಸ್ನ stitching ಮಾಡ್ತಿದ್ರೆ ಎಲ್ಲಾದರೂ ಏನಾದರೂ ತಪ್ಪು ಹೋಗ್ಬೋದಾ ಅಂಥೇಳಿ ಒಂದು ಸ್ವಲ್ಪ ಟೈಮಿಂಗ್ ಜಾಸ್ತಿ ತೊಗೊಳ್ಳೋದು ಖಂಡಿತ. ನಮಗೂ ಸ್ಟಾರ್ಟಿಂಗಲ್ಲಿ ಇದೇ ರೀತಿ ಆಗ್ತಿತ್ತು. ಆರಾಮಾಗಿ ನಾವು ಪ್ರಾಕ್ಟೀಸ್, ನಾವು ಕಾನ್ಫಿಡೆಂಟ್ ಬಂತು, ನಾವು ಕರೆಕ್ಟಾಗಿ stitching ಮಾಡ್ತೀವಿ ಅಂತಂದ್ರೆ ಆರಾಮಾಗಿ ನಾವು ಫಾಸ್ಟಾಗಿ blouse ಫಿನಿಶಿಂಗ್ ನೀಟಾಗಿ ಮಾಡ್ಬೋದು. ಅದಕ್ಕೆ ನಾನು ಪ್ರತಿಯೊಂದು ವಿಡಿಯೋ ಒಳಗೆ ಹೇಳಿದಾಗೆ ಬೇಸಿಕ್ಕಾಗಿ ನೀವು ಏನು ಕಲಿಬೇಕಲ್ಲ tailoring ಒಳಗೆ ಕಲ್ತ್ಬಿಟ್ಟು ನೀವು ಹೊರಗಡೆ ಕಸ್ಟಮರ್ಸ್ ಬ್ಲೌಸ್ನ ನೀವು ಹೊಲಿಲಿಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಯಾಕಂತಂದರೆ ಕಸ್ಟಮರ್ಸ್ ಒಮ್ಮೆ ಇವ್ರ ಹತ್ರ blouse ನೀಟಾಗಿ ಕೂತ್ಕೊಳ್ಳೋಂಗಿಲ್ಲ ಅಂತಂದ್ರೆ ನಮ್ಮ ಹತ್ರ ಕಸ್ಟಮರ್ಸ್ ಕಡಿಮೆ ಆಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹೀಗಾಗಿ ನಾವು ಆದಷ್ಟು ಒಂದು ಎರಡು ಮೂರು ತಿಂಗಳು ಲೇಟ್ ಆಗಲಿ ನಂತರ ನಾವು ಹೊರಗಡೆ ಬ್ಲೌಸ್ನ ಹಿಡಿಲಕ್ಕೆ ಸ್ಟಾರ್ಟ್ ಮಾಡೋದು. ಆದಷ್ಟು ನಾವು ಮನೆಯಲ್ಲಿ ನಮ್ಮ blouse ಮೆಂಬರ್ಸ್ ಬ್ಲೌಸ್ನು stitching ಮಾಡಿ ನಾವು ಪ್ರಾಕ್ಟೀಸ್ ಮಾಡಿ ನಂತರ ನಾವು ಹೊರಗಡೆ ಬ್ಲೌಸ್ನ ನಾವು ಹಿಡಿಲಾಕ ಸ್ಟಾರ್ಟ್ ಮಾಡೋದು ಮಾಡಿದ್ವಿ. ಯಾಕಂತಂದ್ರೆ ನಮಗೂ ಕೂಡ ಪ್ರಾಕ್ಟೀಸ್ ಆಗ್ತೈತಿ, ಯಾವ ರೀತಿಯಾಗಿ ನಾವು ಸ್ಟೆಪ್ ವೈಸ್ ಬ್ಲೌಸ್ನ ನಾವು ಫಿನಿಶಿಂಗ್ ಮಾಡೋದು, ಸ್ಟೆಪ್ ವೈಸ್ ಯಾವ ರೀತಿಯಾಗಿ ಯಾವ ಪಾರ್ಟ್ಸ್ನ ನಾವು ಜೋಡಿಸ್ತಾ ಕಡಿಮೆ ಸಮಯದೊಳಗೆ ನಾವು ಬ್ಲೌಸ್ನ ಫಿನಿಶಿಂಗ್ ಮಾಡ್ಬೋದು ಅಂಥೇಳಿ ನಮಗೆ ಅರ್ಥ ಆಗುತ್ತೆ. ಹೀಗಾಗಿ ನಾನು ಪ್ರತಿಯೊಂದು ಎಲ್ಲದ ವಿಡಿಯೋ ಒಳಗೆ ಹೇಳ್ತೀನಿ, ಪ್ರಾಕ್ಟೀಸ್ is very important ಅಂತ ಹೇಳಿ. ನಾವು ಪ್ರಯತ್ನ ಪಡಲೇಬೇಕು, ಹಾರ್ಡ್ ವರ್ಕ್ ಮಾಡಲೇಬೇಕು. ಇವಾಗ ಯಾರೋ ಒಬ್ಬರು stitching ಮಾಡ್ತಾರೆ, ನಾವು ಅವ್ರ ರೀತಿಯಾಗಿ ಅಂದರೆ ಸಡನ್ನಾಗಿ ನಾವು ಒಂದೆರಡು ದಿನದೊಳಗೆ ಕಲ್ತ್ಕೊಳ್ತೀವಿ ಅಂದರೆ ಆಗಂಗಿಲ್ಲ. ಅದಕ್ಕೆ ಅಂತೇಳಿ ಟೈಮಿಂಗ್ ಬೇಕು. ಒಬ್ಬೊಬ್ಬರಿಗೆ ಬೇಗ ಕಲ್ತ್ಕೊಳ್ತಾರೆ, ಒಬ್ಬೊಬ್ರಿಗೆ ಏನೈತಲ್ಲ ಒಂದು ಸ್ವಲ್ಪ ಜಾಸ್ತಿನ ತಗೊಳ್ತಾರೆ, ಅವ್ರ ಮೇಲೆ ಕಲಿಕೆ ಮೇಲೆ ಡಿಪೆಂಡ್ ಇರ್ತೈತಿ. ಹೀಗಾಗಿ ಒಂದಿಟ್ಟು ಫಿನಿಶಿಂಗ್ ನೀಟ್ ಬರಬೇಕು ಅಂತಂದ್ರೆ ಪ್ರಾಕ್ಟೀಸ್ ಮಾಡಲೇಬೇಕು. ನಾವು ಮೇನ್ ಬ್ಲೌಸ್ಗೆ ಎಲ್ಲ ರೀತಿ ಒಂದು ಕಟಿಂಗ್ ಆಗಿರಬಹುದು, ಮತ್ತು ಪೆಡಲ್ ತುಳಿಯೋದಾಗಿರಬಹುದು, ಹಾಗೆ ಮೇನ್ ಬ್ಲೌಸ್ ಒಳಗೆ ಪೈಪಿಂಗ್ ಮೇನ್ ಇಂಪಾರ್ಟೆಂಟ್, ಅದು ಕೂಡ ನಾವು ನೀಟಾಗಿ ಬರೋ ರೀತಿಯಾಗಿ ಇವೆಲ್ಲ ಒಂದು ಮೇನ್ ಮೇನ್ ಏನು ಸಣ್ಣ ಪುಟ್ಟ ಟಿಪ್ಸ್ ಏನಿರ್ತಾವಲ್ಲ ಇವನ್ನೆಲ್ಲ ನಾವು ಪ್ರಾಕ್ಟೀಸ್ ಮಾಡಿ ನಾವು ಒಂದಿಟ್ಟು ನೀಟಾಗಿ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ವು ಅಂತಂದರೆ ಕಸ್ಟಮರ್ಸ್ ಬ್ಲೌಸ್ನ ನಾವು ಹೊಲಿಲಿಕ್ಕೆ ಸ್ಟಾರ್ಟ್ ಮಾಡ ಮಾಡಬಹುದು ಆರಾಮಾಗಿ. ನಾವು ಮೊದಲಿಗೆ ಅವರು ಬ್ಲೌಸ್ ನೀಟಾಗಿ ಕೂತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ವು ಅಂತಂದ್ರೆ ಆಟೋಮೆಟಿಕ್ಲಿ ಕಸ್ಟಮರ್ಸ್ ಇನ್ಕ್ರೀಸ್ ಆಗೇ ಆಗ್ತಾರೆ. ಹೀಗಾಗಿ ಒಂದು ನಾನು ಮೊದಲಿಗೆ ಹೇಳೋದು, ಬೇಸಿಕಲಿ ಎಲ್ಲ ನೀವು ಕಲ್ತ್ಕೊಂಡು ನಂತರ ನೀವು tailoringನ ಸ್ಟಾರ್ಟ್ ಮಾಡಿ, ಜರ್ನಿ ಸ್ಟಾರ್ಟ್ ಮಾಡಿ. ಅದ್ರ ಜೊತೆಗೆ ಎಷ್ಟೊಂದು ನಾವು tailoring ಜೊತೆಗೆ ಮಾಡ್ಬೋದು, ವರ್ಕ್ ಆಗಿರ್ಬೋದು, ಕುಚ್ಚು ಕಟ್ಟೋದಾಗಿರ್ಬೋದು, ಸ ಆರಿ ವರ್ಕ್ ಮಾಡಿ ನಾವು ಅದನ್ನೇ ಬ್ಲೌಸ್ನ ಸ್ಟಿಚ್ ಮಾಡಿಕೊಡೋದು, ಎಂಬ್ರಾಯ್ಡ್ರಿ ಆಗಿರ್ಬೋದು. ಇದರೊಳಗೆ ಜಾಸ್ತಿ ನಾವು ಮನೆ ಕೆಲಸ ಮಾಡಿಕೊಂಡು ಅರ್ನಿಂಗ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಆಲ್ರೆಡಿ ನಿಮ್ಮ ವಿಡಿಯೋ ಒಳಗೆ ನಾನು ತೋರಿಸಿದ್ದೀನಿ ಎಷ್ಟೊಂದು ನಾನು ಮನೆ ಕೆಲಸದ ಜೊತೆಗೆ ನಾವು ವರ್ಕ್ ಮಾಡ್ತೀನಿ, ಮತ್ತು blouse stitching ಆಗಿರ್ಬೋದು, ಇದ್ರ ಜೊತೆಗೆ ನಾನು ಹೈನುಗಾರಿಕೆ ಆಗಿರಬಹುದು. ಹಳ್ಳಿ ಒಳಗೆ ಅಂತಂದರೆ ನಮ್ಗೆ ಎಷ್ಟೊಂದು ಉಪಯೋಗ ಐತಿ. ಆದ್ರೆ ಬಟ್ ಚಿಕ್ಕ ಮಕ್ಕಳಿದ್ರು ಅಂತಂದರೆ ನಾವು ಆರಾಮಾಗಿ ಒಂದು ಒಂದು ಬ್ಲೌಸ್ ಆದ್ರೂ ನಾವು ಫಿನಿಶಿಂಗ್ ಮಾಡಬಹುದು. ಮಾಡೋದ್ರಿಂದ ನಮ್ಮ ಮುಂದೆ ನಮಗೆ ಕಸ್ಟಮರ್ಸ್ ಜಾಸ್ತಿ ಆದಾಗ ನಮ್ಗೆ ತುಂಬಾ ಹೆಲ್ಪ್ ಆಕ್ಕತಿ. ಇವು ಡೈಲಿ ನೋಡ್ತಾ ಇರ್ಬೋದು, ನಮ್ಮ ಮನೆ ಕೆಲಸ ಮಾಡಿಕೊಂಡು ನಾವು ತೋಟದೊಳಗೆ ನನಗೊಬ್ರಿಗೆ ಕಸ್ಟಮರ್ಸು ಕಮೆಂಟ್ ಮಾಡಿದರು, ಒಬ್ಬರು ಸಿಸ್ಟರು, ನೀವು ಪುಟ್ಟ ಹಳ್ಳಿ ಜೀವನ ಅಂಥೇಳಿ ಆ ಸಿಸ್ಟರ್ ನನ್ಗೆ ಕಮೆಂಟ್ ಮಾಡಿದರು. ಸೊ ಮೇಡಮ್, ನೀವು ಹಳ್ಳಿ ಒಳಗೆ ಅದೀರಿ, ನೀವು ಅದರೊಳಗೆ ಹಳ್ಳಿ ಒಳಗೆ ಇದ್ರೂ ಊರಾಗಿದ್ರೆ ಒಂದು ಸ್ವಲ್ಪ ಜಾಸ್ತಿ ಬ್ಲೌಸ್ ಬರ್ತಾವೆ, ನೀವು ತೋಟದೊಳಗೆ ಅದೀರಿ, ನಿಮ್ಗೆ ಹೆಂಗೆ ಬ್ಲೌಸ್ ಬರ್ತಾವೆ, ಡೈಲಿ ನೀವು tailoring ಬಗ್ಗೆ ವಿಡಿಯೋ ಮಾಡ್ತೀರಿ, ವಿಡಿಯೋ ಅಪ್ಲೋಡ್ ಮಾಡ್ತೀರಿ ಅಂತ ಹೇಳ್ಕೊಂಡು ಕ್ವಶನ್ ಮಾಡಿದರು. ಬಟ್ ಇಲ್ಲಿ ತೋಟದೊಳಗಿದ್ರು ಅಂತಂದರೆ ಇವಾಗ ಏನು ನಾವು ಮೊದಲಿಗೆ ಊರಾಗಿದ್ವಲ್ಲ, ಅಲ್ಲಿ ಹಾಕ್ತಕ್ಕಂಥ ಏನು ರೆಗ್ಯುಲರ್ ಕಸ್ಟಮರ್ ಅದಾರಲ್ಲ, ಇವಾಗ ಹೊಲಕ್ಕೆ ನಾನು ಇಲ್ಲಿ ತೋಟದೊಳಗೆ ಬಂದು ಅದೀವಿ ಅಂದ್ರೂ ಒಂದು ಎರಡು ಮೂರು ಕಿಲೋಮೀಟ್ರ್ ದೂರ ಆದ್ರೂ ಕೂಡ ಅವರು ಬಂದು ಇಲ್ಲೇ ಬ್ಲೌಸನ್ನ ಹಾಕಿ ನಮ್ಮ ಹತ್ರನೇ stitching ಮಾಡಿಕೊಂಡು ಹೋಗಿಬಿಡ್ತಾರೆ. ಯಾಕಂತಂದ್ರೆ ಒಂದು ಸ್ವಲ್ಪ ದೂರ ಆದರೂ ಪರವಾಗಿಲ್ಲ, ನೀಟಾಗಿ ಬ್ಲೌಸ್ ಕೂತ್ಕೊಳ್ತಾವಲ್ಲ ಅಂಥೇಳಿ ಇಲ್ಲಿನೇ ಬಂದು ಬ್ಲೌಸ್ನ stitching ಮಾಡಿಸ್ಕೊಂಡು ಹೋಗ್ತಾರೆ. ದೂರದಲ್ಲಿ ಇದ್ದವರು ಕೂಡ ತಂದು ಹಾಕ್ತಾರೆ, ಮತ್ತು ಅಕ್ಕಪಕ್ಕದಲ್ಲಿರೋರು ಕೂಡ ತಂದು ಹಾಕ್ತಾರೆ. ಇವಾಗ ಮನೆ ಕೆಲಸದ ಜೊತೆಗೆ ನಾನು ಆದಷ್ಟು ನನ್ಗೆ ಬ್ಲೌಸ್ stitching ಮಾಡ್ಲಿಕ್ಕೆ ಸಾಧ್ಯ ಆಗ್ತಾಯಿಲ್ಲ ಅಂತ ಹೇಳ್ಬೋದು. ಅಷ್ಟೊಂದು ಬ್ಲೌಸ್ ಬಂದೇ ಬರ್ತಾವೆ. ಒಂದು ದಿನವೂ ನಾನು ಖಾಲಿ ಅಂತೇನೇ ಇಲ್ಲ. ಬ್ಲೌಸು ಮನೆ ಕೆಲಸದ ಜೊತೆಗೆ ನಾನು ಸಿಕ್ಕಾಪಟ್ಟೆ ಬ್ಲೌಸ್ ಅಂತೂ ಇರ್ತಾವೆ. ಸೊ ಅವ್ರ ಸಿಸ್ಟರ್ ಕಮೆಂಟ್ ಮಾಡಿದರು, ಯಾಕಂತಂದರೆ ತೋಟದೊಳಗೆ ನಿಮ್ಗೆ ಜಾಸ್ತಿ ಬರೋಕ್ಕೆ ಬರೋಂಗಿಲ್ಲ, ಬ್ಲೌಸ್ ಹೆಂಗೆ ನೀವು ಬ್ಲೌಸ್ ಬಗ್ಗೆ ಯಾವ ರೀತಿಯಾಗಿ ವಿಡಿಯೋ ಮಾಡ್ತೀರಿ ಅಂತ ಹೇಳಿದರು. ಇಲ್ಲ, ನಾರ್ಮಲ್ ಬ್ಲೌಸ್ ಆಗಿರ್ಬೋದು, ಕಟೋರಿ ಬ್ಲೌಸ್ ಆಗಿರ್ಬೋದು, ಮತ್ತು ಡಿಸೈನ್ ಬ್ಲೌಸು, ಆಮೇಲೆ ಬ್ಲೌಸ್ಗೆ ವರ್ಕ್ ಹಾಕೋದಾಗಿರಬಹುದು. ಹಳ್ಳಿ ಆದರೂ ಕೂಡ ಇವಾಗ ಎಲ್ಲರೂ ಕೂಡ ಫ್ಯಾಷನ್ ಬ್ಲೌಸ್ ಅಂತೂ stitching ಮಾಡಿಸೇ ಮಾಡಿಸ್ತಾರೆ. ಬಟ್ ಇವಾಗ ವರ್ಕ್ ಕೂಡ ಕೇಳತ್ತಾರ, ಬಟ್ ನನಗೇನು ಪ್ರಾಕ್ಟೀಸ್ ಆಗಿಲ್ಲ ಮತ್ತು ಟೈಮ್ ಸಾಕಾಗದೇ ಇರೋದ್ರಿಂದ ನಾನು ಅವನು ಕೂಡ ಇನ್ನು ನಾನು ಹಿಡ್ದಿಲ್ಲ. ಯಾಕಂತಂದ್ರೆ ಒಂದು ಸ್ವಲ್ಪ ನೀಟಾಗಿ ಎಲ್ಲ ರೀತಿ ಯಾವುದೇ ಒಂದು ವರ್ಕ್ ಕೊಟ್ರೂ ನಾನು ಮಾಡಿಕೊಡ್ತೀನಿ ಅನ್ನೋ ಕಾನ್ಫಿಡೆಂಟ್ ಬರಬೇಕಲ್ಲ. ಸೊ ಅದಕ್ಕೋಸ್ಕರ ನಾನು ಇನ್ನೊಂದಿಷ್ಟು ಕಲ್ತ್ಕೊಂಡು ನಂತರ ನಾನು ವರ್ಕ್ನ ಸ್ಟಾರ್ಟ್ ಮಾಡ್ಬೇಕಂಥೇಳಿ ಅಂದ್ಕೊಂಡಿದ್ದೀನಿ. ಹೀಗಾಗಿ ಆದಷ್ಟು ಆದಷ್ಟು ಪರ್ಫೆಕ್ಟಾಗಿ ನಾವು stitching ಮಾಡೋಕ್ಕಾಗಿರ್ಬೋದು, ವರ್ಕ್ ಮಾಡೋಕ್ಕಾಗಿರ್ಬೋದು ಕಲ್ತ್ಕೊಂಡು ಇವಾಗ ಒಬ್ರಿಗೆ ನಾವು ಒಂದು ಬ್ಲೌಸ್ನ ವರ್ಕ್ ಮಾಡಿಕೊಟ್ವಿ ಅಂತಂದ್ರೆ ಅವರು ವೇರ್ ಮಾಡಿದ ನಂತರ ಅದರಿಂದ ಎಷ್ಟೊಂದು ಕಸ್ಟಮರ್ಸ್ ನಮಗೆ ಆ್ಯಡ್ ಆಗ್ತಾರೆ. ಇವಾಗ ನಾನು stitching ಮಾಡ್ತೀನಿ ಅಂತಂದರೆ ಎಷ್ಟೊಂದು ಜನ ದೂರದಲ್ಲಿರೋರು ಕೂಡ ಕೇಳ್ತಾರೆ. ನನಗೆ ಸಾಧ್ಯ ಆಗಿತ್ತು ಅಂತಂದರೆ ನಾನು ಓಕೆ ಹೊಲ್ದು stitching ಮಾಡಿಕೊಡ್ತೀನಿ ಅಂತ ಹೇಳಿರ್ತೀನಿ. ಇಲ್ಲ ಮನೆ ಕೆಲಸದೊಳಗೆ ನನ್ಗೆ stitching ಮಾಡ್ಲಿಕ್ಕೆ ಆಗಲಿಲ್ಲ ಅಂತಂದರೆ ಪಾಪ ಅರ್ಜೆಂಟಾಗಿ ಎಲ್ಲಾದರೂ ಅವರು ಯಾವುದಾದ್ರೂ ಊರಿಗೆ ಹೋಗೋರು ಇರ್ತಾರೆ ಅಥವಾ ಫಂಕ್ಷನ್ ಇರ್ತೈತಿ, ನಾವು stitching ಮಾಡಿಕೊಡ್ತೀವಿ ಅಂತಂದು ಅಂದು ಅವರು ಟೈಮಿಂಗ್ಗೆ ನಾವು blouse ಕೊಡಲಿಲ್ಲ ಅಂತಂದ್ರೆ ಇನ್ನೊಂದು ಸರ್ತಿ ಅವ್ರು ಬಂದು ನಮ್ಮ ಹತ್ರ stitching ಮಾಡ್ಸೋಂಗಿಲ್ಲ. ಹೀಗಾಗಿ ನಮಗೆ ಸ ಕೈಯಿಂದ ಆ ಟೈಮಿಂಗ್ಗೆ ಬ್ಲೌಸ್ನ ನಾವು stitching ಮಾಡ್ಲಿಕ್ಕೆ ಕೊಡೋಕ್ಕೆ ಆಗ್ತಿತ್ತು ಅಂತಂದ್ರೆ ಸೊ ಓಕೆ ಅಂತ ಹೇಳಿ ಇಟ್ಕೊಳ್ತೀನಿ. ಇಲ್ಲ ಅಂತಂದರೆ ನನಗೆ ಆ ಟೈಮಿಂಗ್ ಆಗಂಗಿಲ್ಲ, ಬೇರೆಯವ್ರ ಹತ್ರ stitching ಮಾಡಿಸ್ಕೊಡಿ ಅಂಥೇಳಿ ನಾನು ಡೈರೆಕ್ಟಾಗಿ ಹೇಳಿಬಿಡ್ತೀನಿ. ಯಾಕಂತಂದರೆ ಕಸ್ಟಮರ್ಸ್ ಬೇಕು ಅಂತಂದ್ರೆ ನಾವು ಅರ್ಜೆಂಟ್ ಒಳಗೆ ನಾವು ಅವ್ರಿಗೆ ಕೈ ಕೊಡಬಾರ್ದು. ನಾವು ಆ ಒಂದು ಟೈಮಿಂಗ್ ಹೇಳಿದ್ರೆ ಆ ಟೈಮಿಗೆ ನಾವು ಬ್ಲೌಸ ಒದಗಿಸಬೇಕು. ಹೀಗಾಗಿ ಇವಾಗ ಒಂದು ಬ್ಲೌಸ್ನ ನಾನು ಕಟಿಂಗ್ ಮಾಡ್ಲಾಕತ್ತೀನಲ್ಲ, ಅರ್ಜೆಂಟಾಗಿ ನಾಳೆಗೆ ಹೋಗ್ಬೇಕು ಸಂಜೆ ಟೈಮ್ ಒಳಗೆ, ನಂಗೆ ಬ್ಲೌಸ್ನ stitching ಮಾಡಿಕೊಡಿ ಅಂತ ಹೇಳಿದ್ರು ನಮ್ಮ ಕಸ್ಟಮರ್ಸ್ ಕೊಟ್ಟೋಗಿದ್ರು. ಹೀಗಾಗಿ ಇವಾಗ ಎಲ್ಲ ಮನೆ ಕೆಲಸ ಮುಗಿಸ್ಕೊಂಡು ನೈಟ್ ಟೈಮ್ ಎಂಟು ಗಂಟೆ ಆಗಿತ್ತು. ಅಡುಗೆ ಎಲ್ಲ ಕಂಪ್ಲೀಟ್ ಮಾಡಿ ಇವಾಗ ಬ್ಲೌಸನ್ನ ನಾನು ಕಟಿಂಗ್ ಮಾಡ್ತಾಯಿದ್ದೀನಿ. ಯಾಕಂತಂದ್ರೆ ಮಾರ್ನಿಂಗ್ ಟೈಮ್ ಒಳಗೆ ಬೇಗ ಕೆಲಸ ಮುಗಿಸ್ಕೊಂಡು ಈ ಬ್ಲೌಸ್ನ ನಾನು ಫಿನಿಶಿಂಗ್ ಮಾಡಬೇಕು. ಒಂದು ಸ್ವಲ್ಪ ಬ್ಯಾಕ್ ನೆಕ್ ಸಿಂಪಲ್ ಡಿಸೈನ್ ಇಟ್ಟು stitching ಮಾಡಿಕೊಡಿ ಅಂತ ಹೇಳಿದರು. ಇವಾಗ ಒಂದು ಸ್ಯಾರಿ ಏನೈತಲ್ಲ ಅದನ್ನ ಪೀಕೋ ಹಾಕಬೇಕು. ಇವಾಗ ಈ ಬ್ಲೌಸ್ನ ಕಟಿಂಗ್ ಮಾಡಿಟ್ಟು ನಂತರ ಅದನ್ನ ಸ್ಯಾರಿ ಏನೈತಲ್ಲ ಪೀಕೋ ಫಾಲ್ ಮಾಡಿಟ್ಟು ನಂತರ ಇದೊಂದು ಬ್ಲೌಸನ್ನ ನಾಳೆಗೆ ಫಿನಿಶಿಂಗ್ ಮಾಡಿಕೊಡ್ತೀನಿ. ಯಾಕಂತಂದರೆ ಇವಾಗ ಅರ್ಜೆಂಟ್ ಟೈಮ್ ಒಳಗೆ ಇವತ್ತು ಮಾರ್ನಿಂಗ್ ಟೈಮ್ ಒಳಗೆ ತಂದು ಕೊಟ್ಟಿರೋದು ಅವರು, ಇವಾಗ ನಾಳೆಗೆ ಬೇಕಂತ ಹೇಳಿದರು. ಹೀಗಾಗಿ ನಾವು ಈ ರೀತಿಯಾಗಿ ಅರ್ಜೆಂಟಾಗಿ ಬಂದವು ಅಂತಂದರೆ ಇಲ್ಲ ಅನ್ಲಕ್ಕಾಗಂಗಿಲ್ಲ. ಸೊ ನಾವು ಯಾವ tailoring ಮಾಡ್ತಾಯಿದ್ವಿ ಅಂತಂದ್ರೆ ಅಡ್ಜಸ್ಟ್ ಮಾಡಿ ನಮ್ಮ ರೆಗ್ಯುಲರ್ ಕಸ್ಟಮರ್ಸ್ ಇದ್ದರು ಅಂತಂದ್ರೆ ನಾವು stitching ಮಾಡಿ ಕೊಡಲೇಬೇಕಾಕೈತಿ. ಹೀಗಾಗಿ ನಾವು ಆರಾಮಾಗಿ ಈ ಒಂದು ಬ್ಲೌಸ್ನ ಮುಗಿಸಾದ ನಂತರ ನಾರ್ಮಲ್ ಬ್ಲೌಸ್ನ ಒಂದು ನಾಲ್ಕು ಬ್ಲೌಸ್ನ ನಾನು ಅರ್ಜೆಂಟಾಗಿ stitching ಮಾಡಲೇಬೇಕು. ನಾಳೆಗೆ ನಾನು ಐದು ಬ್ಲೌಸ್ ಅಂತೂ stitching ಮಾಡಬೇಕು, ಒಂದು ನಾಲ್ಕು ನಾರ್ಮಲ್ blouse, ಒಂದು ಡಿಸೈನ್ blouse. ಹೀಗಾಗಿ ಆರಾಮಾಗಿ ನಾನು ನಾಳೆ ಮಧ್ಯಾಹ್ನ ಟೈಮ್ದೊಳಗೆ ಒಂದು ನಾಲ್ಕು blouse, ಸಂಜೆ ಟೈಮ್ ಒಳಗೆ ಒಂದು blouse, ಆರಾಮಾಗಿ ನಾನು ಮನೆ ಕೆಲಸ ಮಕ್ಕಳು ನೋಡಿಕೊಂಡು ಆರಾಮಾಗಿ ಐದು ಬ್ಲೌಸ್ನ ನಾನು ನಾಳೆಗೆ stitching ಮಾಡ್ತೀನಿ.
ಹಾಗೆ ನಾವು ನೀಟಾಗಿ ನಾವು ಇವಾಗ ನಾವು ಬಾಡಿ ಮೆಜರ್ಮೆಂಟ್ ತೊಗೊಂಡಾಗಿರಬಹುದು ಅಥವಾ ಅಳತೆ blouse ತೊಗೊಂಡಾಗಿರಬಹುದು, ಪಟ ಪಟ ನಾವು ಅಳತೆನ ತೊಗೊಂಡು ಮಾರ್ಕ್ ಹಾಕಿ ಕಟ್ಟಿಂಗ್ ಮಾಡಲಿಕ್ಕೆ ನಾವು ಕಲ್ತ್ಕೋಬೇಕು ಅಂತಂದರೆ ಪ್ರಾಕ್ಟೀಸ್ ಬೇಕು. ಚೆನ್ನಾಗಿ ಕಲ್ತ್ಕೊಂಡಾದ ನಂತರ ನಾವು ಕಸ್ಟಮರ್ಸ್ ಬ್ಲೌಸ್ನ ಹಿಡಿದ್ವಿ ಅಂತಂದ್ರೆ ಮತ್ತು ನಾಳೆಗೆ ಅಂತಂದ್ರೆ ಬೇರೆ ಕಸ್ಟಮರ್ಸ್ ತಂದು ಹಾಕಿರ್ತಾರೆ. ಸೊ ಇವತ್ತು ಬಂದಿರತಕ್ಕಂಥ ಬ್ಲೌಸ್ನ ನಾನು ಅರ್ಜೆಂಟಾಗಿ ನಾನು ಎಷ್ಟು ಸಾಧ್ಯ ಆಗುತ್ತಲ್ಲ ಅಷ್ಟು ಕಟ್ಟಿಂಗ್ ಮಾಡಿ ಇಟ್ಬಿಟ್ಟಿರ್ತೀನಿ. ನೆಕ್ಸ್ಟ್ ಮಾರನೇ ದಿನ stitching ಮಾಡ್ತೀನಿ. ಮತ್ತು ಸಂಜೆ ಸಂಜೆ ಟೈಮ್ ಒಳಗೆ ಫ್ರೀ ಟೈಮ್ ಇತ್ತು ಅಂತಂದ್ರೆ ಆ ಟೈಮ್ ಒಳಗೆ ಒಂದು ಎರಡು ಬ್ಲೌಸನ್ನ ಮತ್ತೆ ಕಟ್ಟಿಂಗ್ ಮಾಡಿಟ್ಟಿರ್ತೀನಿ. ಈ ರೀತಿ ನಾನು tailoring ಒಳಗೆ ನಾನು ಟೈಮಿಂಗ್ನ ಅಡ್ಜಸ್ಟ್ ಮಾಡಿಕೊಂಡು, ಇಲ್ಲ ಅಂತಂದ್ರೂ ಆರಾಮಾಗಿ ನೀವು ಮಾರ್ನಿಂಗ್ ಟೈಮಲ್ಲಿ ಬೇಗ ಕೆಲಸ ಮುಗಿಸ್ಕೊಂಡು ಆರಾಮಾಗಿ ಐದರಿಂದ ಆರು ಬ್ಲೌಸ್ ಅಂತೂ ಕಂಪ್ಲೀಟಾಗಿ ಮಾಡ್ಬೋದು. ಇಲ್ಲ ಫುಲ್ ಎಲ್ಲ ನಾರ್ಮಲ್ ಬ್ಲೌಸ್ ಇದ್ದಾವೆ ಅಂತಂದರೆ ಎಂ ಏಳರಿಂದ ಎಂಟು ಬ್ಲೌಸ್ ಅಂತೂ ಆರಾಮಾಗಿ ನೀವು ಮುಗಿಸ್ಬೋದು. ಅರ್ಧ ಕಟಿಂಗ್ ಮಾಡಿ ಇಟ್ಟಿದ್ವಿ ಅಂತಂದರೆ ನಾರ್ಮಲ್ ಬ್ಲೌಸು ಅರ್ಧ ಗಂಟೆ ಒಳಗೆ ಆರಾಮಾಗಿ ನಾವು ಮುಗಿಸ್ಬೋದು. ಪರ್ಫೆಕ್ಟ್ ನಾವು stitching ಮಾಡ್ಲಾಕತ್ತೀವಿ ಅಂತಂದ್ರೆ ಆರಾಮಾಗಿ ಅರ್ಧ ಗಂಟೆ ಒಳಗೆ ನಾರ್ಮಲ್ ಬ್ಲೌಸ ಮುಗಿದು ಬಿಡ್ತೈತಿ. ಹೀಗಾಗಿ ನಾವು ಮತ್ತೆ ಮಧ್ಯಾಹ್ನ ಟೈಮ್ದೊಳಗೆ ಊಟ ಮನೆ ಕೆಲಸ ಮಾಡಿಕೊಂಡು ಮತ್ತು ಸಂಜೆ ಟೈಮ್ ಒಳಗೆ ಮತ್ತೆ stitching ಮಾಡಿ ನಾವು ಆರಾಮಾಗಿ ಅರ್ನಿಂಗ್ ಮಾಡ್ಬೋದು ಅಂತ ಹೇಳ್ತೀನಿ. tailoring ಒಳಗೆ ನಾನು ಪ್ರತಿ ಸಲ ಹೇಳುವಾಗ ಲಾಸ್ ಅನ್ನೋದಿಲ್ಲ. ನಾವು ಪರ್ಫೆಕ್ಟಾಗಿ ನಾವು stitching ಮಾಡ್ಲಿಕ್ಕೆ ಕಲ್ತ್ಕೊಂಡ್ವಿ ಅಂತಂದ್ರೆ ತುಂಬಾ ನಮಗೆ ಅರ್ನಿಂಗ್ ಐತಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತೀನಿ. ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಯಾರೆಲ್ಲ ನೋಡ್ಲತ್ತಾರ ಎಲ್ಲರಿಗೂ ಧನ್ಯವಾದಗಳು.